ಇನ್ನೊಬ್ರು ಹೇಳ್ತಿದಾರೆ ಹದಿನೆಂಟು ವರ್ಷದ ಹುಡುಗಿ ಇನ್ನೂ ಮೆಚೂರ್ ಆಗಿಲ್ಲ ಅಂತ. ಯಾವ್ಯಾವ ಕಾಲಕ್ಕೆ ಏನೇನ್ ಆಗ್ಬೇಕು ಆಗ್ಬೇಕು, ಅದಾಗಿಲ್ಲ ಅಂತಂದ್ರೆ ಡಿಲೇ ಆಗಿದೆ ಅಂತ ಹೇಳ್ತೀವಿ ನಾವು. ಏನಾಗಿದೆ? ಡಿಲೇ. ಸೊ ಆ ಡಿಲೇನ ಕಡಿಮೆ ಮಾಡ್ಬಿಟ್ಟು ಬೇಗ ಆಗೋ ತರ ಮಾಡೋದಕ್ಕೆ ಒಂದು ಕಲರ್ ಹೇಳ್ತೀನಿ. ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟ್, ಇದನ್ನ ವಾತ, ಪಿತ್ತ, ಕಫ ಮೂರ್ ಜಾಯಿಂಟ್ ಕರಿತೀವಿ. ಇದು ಪಿತ್ತ ಜಾಯಿಂಟ್ಗೆ, ಮಧ್ಯದ ಜಾಯಿಂಟ್ಗೆ ನೀವು ವಾರಕ್ಕೆ ಎರಡು ದಿವಸ ಮೆನ್ಸಸ್ ಲೇಟ್ ಆಗಿದೆ ಅನ್ನೋರ್ಗೆ, ನನ್ ಮಗಳು ಹದಿನಾರು ವರ್ಷ ಆಗಿದೆ, ಹದಿನೆಂಟು ವರ್ಷ ಆಗಿದೆ, ಮೆನ್ಸಸ್ ಆಗಿಲ್ಲ ಅಂತಂದ್ರು ಮಾಡ್ಬೋದು. ಇಲ್ಲ ಸರ್, ನನ್ ತಿಂಗಳ ತಿಂಗಳ ಮೆನ್ಸಸ್ ಆಗೋದು ಅದು ಆಗ್ತಾ ಇಲ್ಲ, ಮೂರ್ ತಿಂಗಳಿಗೆ ಆರ್ ತಿಂಗಳಿಗೆ ಆಗುತ್ತೆ, ಅವರು ಮಾಡ್ಬೋದು. ಓಕೆ, ವಾರಕ್ಕೆ ಎರಡು ದಿವಸ ನಂಬರ್ ಸಿಕ್ಸ್ ಆರೆಂಜ್, ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟ್, ವಾರಕ್ಕೆ ಎಷ್ಟು ದಿವಸ? ಎರಡು ದಿವಸ ಮಾತ್ರ ಆಗ್ಬೇಕು. ಒಂದ್ ದಿವ್ಸಕ್ಕೆ ಹಾಕಿದ ಮೇಲೆ ನೀವು ಮೂರರಿಂದ ನಾಲ್ಕು ಗಂಟೆ ಬಿಡ್ಬೇಕು, ಸರಿನಾ? ಅದಾದ್ಮೇಲೆ ವಾರಕ್ಕೆ ಒಂದ್ ದಿವ್ಸ ಇದೇ ಜಾಯಿಂಟ್ಗೆ ನಂಬರ್ ಸೆವೆನ್ ರೆಡ್ ಅಂತ ಬರೀರಿ. ನಂಬರ್ ಸೆವೆನ್ ರೆಡ್, ಒಂದ್ ದಿವ್ಸ ನಂಬರ್ ಸೆವೆನ್ ರೆಡ್ ಬರೀರಿ, ಎರಡು ದಿವ್ಸ ನಂಬರ್ ಸಿಕ್ಸ್ ಆರೆಂಜ್ ಬರೀರಿ. ಡೆಫಿನೆಟ್ ಆಗಿ ಯಾವುದೇ ಹಾರ್ಮೋನ್ ಸಪ್ಲಿಮೆಂಟ್ಸ್ ಇಲ್ಲದೆ, ಯಾವುದೇ ರೀತಿ ಮೆಡಿಸಿನ್ ಇಲ್ಲದೆ ನಿಮ್ಗೆ ನ್ಯಾಚುರಲ್ ಆಗಿ ಮೆನ್ಸಸ್ ಆಗುತ್ತೆ, ಸರಿನಾ?